ಇವತ್ತು ಸಂಸೆಟ್ಟಹಳ್ಳಿ ತಪತೆeಶ್ವರ್ ಕಾಲೋನಿಯಲ್ಲಿ ನಾವು ಜನಸ್ಪಂದನ ಕಾರ್ಯಕ್ರಮ ಅಂತ ನಾಳೆ ನಡೆಯುವ ಎಲೆಕ್ಷನ್ ಸಂಬಂಧವಾಗಿ ಅವರಿಗೆ ಓಟಿನ ಸಂಬಂಧವಾಗಿ ಏನು ಮಾಡ್ತಾರೆ ಮಾಡ್ತೀರಾ, ಕಾಂಗ್ರೆಸ್ಗೆ ವೋಟ್ ಮಾಡಬೇಕಾದಂಥ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಇವತ್ತು ದೇಶ ಇದೆ ಅನ್ನೋದನ್ನು ಮನವರಿಕೆ ಮಾಡೋಕ್ಕೆ ಬಂದಿದ್ದೀವಿ. ನಾವು ಕಾಂಗ್ರೆಸ್ಗೆ ಯಾಕೆ ವೋಟ್ ಮಾಡಬೇಕು ಅಂದರೆ, ಸುಮಾರು ಎಪ್ಪತ್ತೈದು ವರ್ಷಗಳಲ್ಲಿ ಐವತ್ತು ವರ್ಷಗಳ ಮೇಲ್ಪಟ್ಟು ಕಾಂಗ್ರೆಸ್ಸು ಮತ್ತು ವಿರೋಧ ಪಕ್ಷಗಳು ಆಡಳಿತ ಮಾಡಿದ್ದಾವೆ. ಈ ಆಡಳಿತದ ಅವಧಿಯಲ್ಲಿ ಎಲ್ಲ ಪಬ್ಲಿಕ್ ಸೆಕ್ಟರ್ಸ್ ಏನಿದೆ, ಎಲ್ಲ ಮತ್ತು ಅಣೆಕಟ್ಟೆಗಳೇನಿದೆ, ಇವೆಲ್ಲವನ್ನು ಕೂಡ ಕಾಂಗ್ರೆಸ್ ಸರ್ಕಾರ ಮತ್ತು ಅಲ್ಲಿನ ಸರ್ಕಾರಗಳು ಸುಮಾರು ಐವತ್ತು ವರ್ಷಗಳ ಕಾಲ ಪಬ್ಲಿಕ್ ಸೆಕ್ಟರ್ನ ಇಂಟ್ರೊಡ್ಯೂಸ್ ಮಾಡಿ ಸರ್ಕಾರವೇ ನಡೆಸುವಂಥ ಒಂದು ವ್ಯವಧಾನ ಇತ್ತು. ಆದರೆ ಈ ಪಬ್ಲಿಕ್ ಸೆಕ್ಟರ್ಸ್ ಎಲ್ಲ ಏನಾಗಿದ್ದಾವೆ, for example B E L ಇರ್ಬೋದು, ಬಿ ಇ ಎಮ್ ಎಲ್ ಇರ್ಬೋದು, ಆಮೇಲೆ ಅನೇಕ ಇಂಡಿಪೆಂಡೆಂಟಾಗಿ ಸ್ವತಂತ್ರವಾಗಿ ಕೆಲಸ ಮಾಡುವಂಥ ಸರ್ಕಾರಿ ಸಂಸ್ಥೆಗಳಿರ್ತವೆ. ಈ ಸಂಸ್ಥೆಗಳೆಲ್ಲವನ್ನು ಕೂಡ ನೈನ್ಟೀನ್ ನೈಂಟಿ ಒನ್ ಈಚೆಗೆ ಪ್ರೈವೇಟೈಸೇಷನ್ ಮಾಡೋದಕ್ಕೆ ಸ್ಟೆಪ್ ತಗೊಂಡಿದ್ದಾರೆ. ಈಗ ಖಾಸಗೀಕರಣ ಅಲ್ಲಿ ಮತ್ತು ಖಾಸಗೀಕರಣದ ಮೂಲಕ ಇಡೀ ದೇಶವನ್ನು ಒಂದು ಹೀನಾಯ ಸ್ಥಿತಿಗೆ ತಳ್ಳಲ್ಪಟ್ಟಿದ್ದಾರೆ. ಒಂದು ದಮನಕಾರಿ ನೀತಿಯನ್ನು ಅನುಸರಿಸುವಂಥ ರೀತಿಗೆ ಬಂದಿದೆ. ಅಂದರೆ ಖಾಸಗೀಕರಣದಲ್ಲಿ ಮೀಸಲಾತಿ ಇಲ್ಲದೇ ಇದ್ದರೆ ಇಡೀ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ ಸಮುದಾಯಗಳು ಹೇಗೆ ತಮ್ಮ ಬದುಕನ್ನು ಕಟ್ಕೊಳ್ಳೋಕೆ ಸಾಧ್ಯ? ಆದ್ದರಿಂದ ಅವರಿಗೆ ರಿಸರ್ವೇಷನಲ್ಲಿ ಯಾವುದೇ ರೀತಿಯ ಪಾರ್ಟಿಸಿಪೇಷನ್ ಇಲ್ಲದೆ ಮಿಯರ್ ಅಮೌಂಟ್ಗೆ ಕೆಲಸ ಮಾಡುವಂಥ ಒಂದು ವ್ಯವಧಾನ ಈ ಸಮಾಜದಲ್ಲಿ ಬಂದಿದೆ. ಅದಕ್ಕೆ ಕಾರಣ ಈಗ ಈಗ ನಡೆಸ್ತಾ ಇರುವಂಥ ರಾಜಕೀಯ ಪಕ್ಷ. ಭಾಳ ಮುಖ್ಯವಾಗಿ ಹತ್ತು ವರ್ಷದಲ್ಲಿ ನಮಗೆ ಬಿ ಜೆ ಪಿ ಸರ್ಕಾರ ಬಂದ ಮೇಲೆ ಇಡೀ ದೇಶ ಅವ್ರ ಕಡೆ ಗಮನ ಹರಿಸಿತ್ತು. ದೇಶದಲ್ಲಿರುವಂಥ ಅನೇಕ ಸಮಸ್ಯೆಗಳನ್ನು ಅವರು ಬಗೆಹರಿಸ್ತಾರೆ ಅಂತ ಒಂದು ಭಾವನೆ ಸಾಮಾನ್ಯ ಜನರಲ್ಲಿತ್ತು. ಅವ್ರು ಬಂದ ತಕ್ಷಣ ಹೇಳಿದ್ರು ಮೋದಿಯವರು, ಸುಮಾರು ನಾನು ಎರಡು ಕೋಟಿ ಉದ್ಯೋಗ ಕೊಡ್ತೀನಿ ಅಂತ ಹೇಳಿದ್ರು. ಎಲ್ಲರೂ ನಂಬ್ಕೊಂಡ್ರು. ಆಮೇಲೆ ನಾನು ಸ್ವಿಸ್ ಬ್ಯಾಂಕಲ್ಲಿ ದುಡ್ಡು ಕಾಂಗ್ರೆಸ್ನವ್ರು ಏನಿಟ್ಟಿದ್ದಾರೋ ಅವೆಲ್ಲವನ್ನು ನಾನು ತಗೊಬಂದು ಹದಿನೈದು ಸಾವಿರ ರೂಪಾಯಿ ಪ್ರತಿ ಮನೆಗೂ ಕೊಡ್ತೀನಿ ಅಂತ ಹೇಳಿದ್ರು. ಹದಿನೈದು ಹದಿನೈದು ಲಕ್ಷ ಲಕ್ಷ ಕೊಡ್ತೀನಿ ಅಂತಂದರು.
ಲಕ್ಷ.
ಆಗ ನಾನು ಆಗಲೂ ನಂಬ್ಕೊಂಡ್ರು ಜ ನಮ್ಮ ಸಾಮಾನ್ಯ ಜನರು. ಮುಂದುವರೆದು ಬೇಟಿ ಪಡಾವ್ ಬೇಟಿ ಬಚಾವ್ ಅಂದರು. ಹೆಣ್ಮಕ್ಳ ಬಗ್ಗೆ ಎಷ್ಟೊಂದು ಗೌರವ ಇದೆ ಮೋದಿಯವರಿಗೆ ಅಂತ ಅಂದ್ಕೊಂಡು ಇವು ಯಾವನ್ನು ಕೂಡ ಅವರು ಗಮನಿಸ್ತೀರಾ, ಇಂಪ್ಲಿಮೆಂಟ್ ಮಾಡ್ದಿರಾ, ಸುಮ್ಮನೆ ಭಾವನಾತ್ಮಕ ವಿಚಾರಗಳಿಗೆ ಹೆಚ್ಚು ಆದ್ಯತೆ ಕೊಟ್ಟು ಸರ್ಕಾರ ನಡೆಸ್ಕೊಂಡು ಬಂದರು. ಹೋಗಲಿ, ರಿಸರ್ವೇಷನ್ಗೆ ಸಂಬಂಧಪಟ್ಟಿಗೆ ಏನಾದರೂ ಅವರು ಕ್ರಿಯಾ ಕ್ರಿಯಾತ್ಮಕವಾಗಿ ನಡ್ಕೊಂಡಿದ್ದಾರಾ ಅಂತ ನೋಡಿದ್ರೆ ಇ ಡಬ್ಲ್ಯೂ ಎಸ್ ಅಂತ ಒಂದು ಎರಡೇ ದಿನದಲ್ಲಿ ಕಾನೂನು ತಗೊಂಡ್ಬಂದರು. E D S E W ಎಸ್ನಲ್ಲಿ economically weaker section ಅಂತ ಬ್ರಾಹ್ಮಣ ಮತ್ತು ಬನಿಯಾ ಕಮ್ಯುನಿಟಿಗೆ ಸಂಬಂಧಪಟ್ಟಂಗೆ ಅವ್ರು ಇರೋದು ಐದು ಪರ್ಸೆಂಟು, ಅವ್ರಿಗೆ ಹತ್ತು ಪರ್ಸೆಂಟ್ ರಿಸರ್ವೇಷನ್ ಕೊಟ್ಟಿದ್ದಾರೆ. ಉಳಿದ ಎಲ್ಲ ಸಬರ್ಣ ಜಾತಿಗಳಿಗೆ, ಅದರಲ್ಲೂ ಶೋಷಿತ ಸಮುದಾಯಗಳಿಗೆ ರಿಸರ್ವೇಷನ್ನೇ ಅದರಲ್ಲಿ ಇಲ್ದಂಗೆ ಆಯಿತು. ನೇರವಾಗಿ ಅವ್ರನ್ನ ಅಪಾಯಿಂಟ್ಮೆಂಟ್ ಮಾಡ್ಕೊಳ್ಳೋದು, ನೇರವಾಗಿ ಅವ್ರಿಗೆ ಎಲ್ಲ ರೀತಿಯ ಫೆಸಿಲಿಟೀಸ್ ಮಾಡೋದು, ಆಮೇಲೆ ಹೈಯರ್ ಹೈಯರ್ ಕ್ವಾಲಿಫೈಡ್ ಇರೋವಂಥವ್ರಿಗೆ ನೇರವಾಗಿ ಅಪಾಯಿಂಟ್ ಮಾಡ್ಕೊಳ್ಳೋದು, ಈ ಥರದ್ದು ಮಾಡಿ ಅವರು ಇಡೀ ರಿಸರ್ವೇಷನ್ ಸಿಸ್ಟಮನ್ನು ಎಕನಾಮಿಕ್ ಬೇಸ್ ಮೇಲೆ ಅವರು ಕೊಡೋದು. ಅಂದರೆ ಕಾನ್ಸ್ಟಿಟ್ಯೂಷನ್ ಏನು ಹೇಳುತ್ತಂದರೆ ಎಕನಾಮಿಕ್ ಬೇಸ್ ಮೇಲೆ ನಾವು ಬೆನಿಫಿಟ್ಸನ್ನು ಯಾವುದೇ ರೀತಿಯಲ್ಲಿ ಕೊಡೋಕ್ಕಾಗಲ್ಲ ಅಂತ ಒಂದಿದೆ. ಸೋಷಿಯಲ್ ಜಸ್ಟಿಸ್ ಮೇಲೆ, ಸಾಮಾಜಿಕ ನ್ಯಾಯದ ಮೇಲೆ ಇಲ್ಲಿ ಬಡ ಜನರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಒಟ್ಟಾರೆ ಶೋಷಿತ ಸಮುದಾಯದವರು ಇಲ್ಲಿ ಎಕನಾಮಿಕ್ ಸ್ಟೆಬಿಲಿಟಿ ಮತ್ತು ಅವರ ಸೋಷಿಯಲ್ ಸ್ಟೇಟಸನ್ನು ಪಡ್ಕೊಳ್ಳೋದಕ್ಕೆ ಎಲ್ಲ ರೀತಿಯ ಅವ್ರನ್ನ ವಿದ್ಯಾವಂತರನ್ನಾಗಿ ಮಾಡುವಂಥ ಪ್ರಕ್ರಿಯೆಗೆ ಒಂದು ಸರ್ಕಾರ ತೊಡಗಿಸ್ಕೋಬೇಕು ಅಂತ ಕಾನ್ಸ್ಟಿಟ್ಯೂಷನ್ ಹೇಳುತ್ತೆ. ಹಾಗಾಗಿ ನಮ್ಮ ಕಾನ್ಸ್ಟಿಟ್ಯೂಷನ್ ಮ್ಯಾನಿಫೆಸ್ಟೋ ನಾವು ಪ್ರಿಯಾಂಬಲ್ ನೋಡಿದ್ರೆ ಸಮಾನತೆ, ಸ್ವಾತಂತ್ರ್ಯ, ಭಾತೃತ್ವ ಮತ್ತು ಸಾಮಾಜಿಕ ನ್ಯಾಯದ ಪ್ರಶ್ನೆಯನ್ನು ಅದು ಎತ್ತಿ ಹಿಡಿದಿದೆ. ಎಲ್ಲರೂ ಸಮಾನರು ಅನ್ನುವಂಥ ತತ್ವವನ್ನು ಎತ್ತಿ ಹಿಡಿದಿದೆ. ಆದರೆ ಮೋದಿ ಸರ್ಕಾರ ಬಂದ ಮೇಲೆ ಅವ್ರ ಸರ್ಕಾರದಲ್ಲಿ ಇದ್ದಂಥ ಮಿನಿಸ್ಟ್ರ್ ಒಬ್ಬರು ಅನಂತಕುಮಾರ್ ಹೆಗ್ಡೆ ಅಂತ ಅವರು ನಾವು ಸಂವಿಧಾನ ಬದಲಾಯಿಸೋದಕ್ಕೆ ನಾವು ಬಂದಿರೋದು ಅಂತ. ಈಗ ನಾನ್ನೂರು ಸೀಟ್ ನಾವು ಬಂದರೆ ಸಂವಿಧಾನ ಸಂವಿಧಾನ ಅನ್ವಯ ನಾವು ನಮ್ಮದೇ ಆದ ರೀತಿಯಲ್ಲಿ ಸಂವಿಧಾನವನ್ನು ಬದಲಾಯಿಸ್ತೀವಿ ಅಂತ ಓಪನ್ ಆಗಿ ಆಡಳಿತ ವರ್ಗದವರು ಹೇಳ್ತಾ ಇರೋದು ನೋಡಿದ್ರೆ ನಮಗೆ ಆತಂಕ ಮತ್ತು ಭಯ ಆಗುತ್ತೆ. ಯಾಕಂದರೆ ಸಂವಿಧಾನದ ಕಾರಣಕ್ಕಾಗಿ ನಾವು ಇಲ್ಲಿನ ಬಡತನ ಹೋಗ್ ಹೋಗಲಾಡಿಸ್ತಾ ಇದ್ವಿ, ಮನೆ ಮಠ ತಗೊಳ್ಳೋಕ್ಕೆ ಬಡವರಿಗೆ ಆಗ್ತಾ ಇದೆ, ವಿದ್ಯಾವಂತರಾಗೋದಕ್ಕೆ ಆಗ್ತಾ ಇದೆ, ಮತ್ತು ಎಲ್ಲ ರೀತಿಯ ಆರ್ಥಿಕ ಸಬಲತೆ ಕೊಂಡ್ಕೊಳ್ಳೋದಕ್ಕೆ ಅನುಕೂಲ ಆಗ್ತಾ ಇದೆ. ಇವೆಲ್ಲವನ್ನು ಬದಿಗೊತ್ತಿ ಬಿ ಜೆ ಪಿ ಅಧಿಕಾರಕ್ಕೆ ಬಂದ ಮೇಲೆ ಯಾವುದೇ ರೀತಿ ಅವರು ಪ್ರೋಗ್ರೆಸಿವ್ ಆಗಿ ನಡ್ಕೊಳ್ಳೋದಕ್ಕೆ ಆಗಿಲ್ಲ. ಹೋಗಲಿ, ಇನ್ನು ಮುಂದುವರೆದು ಏನು ಮಾಡಿದ್ದಾರೆ ಅಂತಂದರೆ ಅಲ್ ದಲಿತರಿಗೆ, ಹಿಂದುಳಿದ ವರ್ಗಗಳಿಗೆ ಮತ್ತು ಅಲ್ಪಸಂಖ್ಯಾತರಿಗೆ ಮೀಸಲಾತಿಯನ್ನು ಪ್ರೈಮರಿ ಸ್ಕೂಲಿಂದ ತೆಗೆದಿದ್ದಾರೆ. ಅಂದರೆ ಇದರ ಅರ್ಥ ಏನು? ಪ್ರೈಮರಿ ಸ್ಕೂಲಿಂದನೇ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅವರು ಅಡಚಣೆ ಮಾಡೋದ್ರ ಮೂಲಕ ಅವ್ರನ್ನ ಹತ್ತಿಕ್ಕುವಂಥ ಕೆಲಸವನ್ನು ಬಿ ಜೆ ಪಿ ಮಾಡಿರೋದು ನಮಗೆ ತುಂಬ ನೋವಾಗಿದೆ. ಹೋಗಲಿ, ಮುಂದುವರೆದು I I T, I I M ಮೊದಲಾದ ಇಂಜಿನಿಯರಿಂಗ್ ಇರ್ಬೋದು, ಮೆಡಿಕಲ್ ಇರ್ಬೋದು, ಇದು ಇದರಲ್ಲಿ ಓದುವಂಥ ಅನೇಕ ಜನ ದಲಿತ ಹಿಂದುಳಿದ ವರ್ಗದ ವಿದ್ಯಾರ್ಥಿಗಳೇನಿದ್ದಾರೆ ಅವರಿಗೆ ಸ್ಕಾಲರ್ಶಿಪ್ ನಿಲ್ಲಿಸಿದ್ದಾರೆ. ಆ ಕಾರಣಕ್ಕಾಗಿ ರೋಹಿತ್ ವೇಮುಲ ವೇಮುಲ ಅಂತವರು ಹೈದರಾಬಾದಲ್ಲಿ ಅವರು ಸೂಯಿಸೈಡ್ಗೆ ಅಟೆಂಪ್ಟ್ ಮಾಡ್ಕೊಂಡು ಸತ್ತೋಗ್ಬಿಟ್ರು. ನೂರ ಐವತ್ತು ಜನಕ್ಕೂ ಹೆಚ್ಚು ಜನ ಸೂಯಿಸೈಡ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಹೈಯರ್ ಎಜುಕೇಷನ್ ಪಡ್ಕೊಂಡು ಉತ್ತಮ ಲೈಫ್ ಕಂಡುಕೊಳ್ಳುವಂಥ ಒಂದು ವಿದ್ಯಾರ್ಥಿ ಜೀವನವನ್ನೇ ಅವರು ಕಸಿದುಕೊಳ್ತಾ ಇದ್ದಾರೆ. ಒಂದು ಕಡೆ ಉದ್ಯೋಗ ಇಲ್ಲ, ಒಂದು ಹೈಯರ್ ಎಜುಕೇಷನಲ್ಲಿ ಪಾರ್ಟಿಸಿಪೇಷನ್ ಇಲ್ಲ, ಇನ್ನೊಂದು ಕಡೆ ಮೀಸಲಾತಿ ಸಣ್ಣ ಮಕ್ಕಳಿಂದ ಅದೇ ತೆಗಿತಾ ಇದ್ದಾರೆ. ಹಾಗಾದರೆ ಅವರ ಉದ್ದೇಶ ಏನು? ನಾವು ನಾನ್ನೂರು ಸೀಟ್ ಬಂದರೆ, ಮೆಜಾರಿಟಿ ಬಂದರೆ ನಾವು ಮ್ಯಾನಿಫೈ ನಾವು ಕಾನ್ಸ್ಟಿಟ್ಯೂಷನನ್ನು ಬದಲಾವಣೆ ಮಾಡಿಕೊಂಡು, ತಿದ್ದುಪಡಿ ಮಾಡಿಕೊಂಡು ಅಥವಾ ಅದನ್ನು ಬದಲಾವಣೆ ಮಾಡಿಕೊಂಡು ನಾವು ಮನುಧರ್ಮಶಾಸ್ತ್ರವನ್ನು ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ ಹೇಳ್ತಾರೆ. ಮನುಧರ್ಮಶಾಸ್ತ್ರದ ಉದ್ದೇಶನೇ ಅಸಮಾನತೆ, ಜಾತೀಯತೆ ಮತ್ತು ಇಲ್ಲಿ ಎಲ್ಲ ರೀತಿಯ ಒಂದು ಒಮ್ಮತವಾಗಿ ಸೌಹಾರ್ದತೆಯಿಂದ ಬದುಕುವಂಥ ಒಂದು ವಾತಾವರಣ ಏನಿದೆ ಇದೆಲ್ಲವನ್ನು ಬದಿಗೊತ್ತಿ ಅವರು ಮನುಧರ್ಮಶಾಸ್ತ್ರದ ಆಡಳಿತ ತರಕ್ಕೆ ನೋಡ್ತಾ ಇದ್ದಾರೆ. ಈ ಮನುಧರ್ಮಶಾಸ್ತ್ರದ ಮೂಲಕ ಸಾವಿರಾರು ವರ್ಷಗಳಿಂದ ನಮ್ಮ ಮೇಲೆ ಏನು ಅಸ್ಪೃಶ್ಯತೆ ಮತ್ತು ಅವಮಾನ ಮತ್ತು ಬಡತನ ನಾವು ಅನುಭವಿಸ್ಕೊಂಡು ಬಂದಿದ್ದೀವೋ ಅದನ್ನು ಮತ್ತೆ ನೂರು ಇನ್ನೂರು ವರ್ಷಗಳ ಸಮಾಜಕ್ಕೆ ಹಿಂದಕ್ಕೆ ತಗೊಂಡೋಗಿ ಅದನ್ನೇ ಅವರು ಮುಂದುವರಿಸಬೇಕು ಅಂತ ಪ್ರಯತ್ನ ಮಾಡ್ತಾ ಇರೋದು ಕೂಡ ಇದು ಒಳ್ಳೆಯದಲ್ಲ ಸಮಾಜಕ್ಕೆ ಅಂತ ನಾವು ಅಂದ್ಕೊಳ್ತೀವಿ. ಹಂಗಾಗಿ ಮನುಧರ್ಮಶಾಸ್ತ್ರದ ವಿರುದ್ಧ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಅವರು ಮನುಧರ್ಮಶಾಸ್ತ್ರ ಗ್ರಂಥವನ್ನೇ ಅವರು ಸುಟ್ಟಾಕ್ಬಿಟ್ರು ಬಾಂಬೆನಲ್ಲಿ ಸುಮಾರು ಐದಾರು ಸಾವಿರ ಜನ ಸೇರಿ. ಅವ್ರಿಗೆ ಗೊತ್ತಿತ್ತು ಮನುಧರ್ಮಶಾಸ್ತ್ರ ಇಡೀ ನಮ್ಮ ದಲಿತರ, ಹಿಂದುಳಿದವರ, ಅಲ್ಪಸಂಖ್ಯಾತರ ಒಟ್ಟು ಸಮ ಸಮುದಾಯಗಳ ಬ ಒಂದು ಬದುಕು ನಷ್ಟಪಡಿಸುತ್ತೆ ಅಂತ ಗೊತ್ತಿತ್ತು. ಆ ಕಾರಣಕ್ಕಾಗಿ ಅವರು ಸುಟ್ಟಾಕ್ಬಿಟ್ರು. ಹಾಗಾಗಿ ನಾನು ಏನು ಹೇಳೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ ಅಂದರೆ, ಈಗ ಏನು J D S B J P alliance ಮಾಡಿಕೊಂಡು ಇವತ್ತು ಪಾರ್ಲಿಮೆಂಟ್ರಿ ಎಲೆಕ್ಷನಲ್ಲಿ, ಅದರಲ್ಲೂ ಕರ್ನಾಟಕದಲ್ಲಿ ಅವರು ಜೆ ಡಿ ಎಸ್ ಅವರು ನಿಂತಿದ್ದಾರೆ, ಭಾಳ ಮುಖ್ಯ ಕೋಲಾರದಲ್ಲಿ ನಿಂತಿದ್ದಾರೆ. ಅದು ಒಂದು ನಾಣ್ಯದ ಎರಡು ಮುಖಗಳಿದ್ದಂಗೆ ಅವು. ಜೆ ಡಿ ಎಸ್ಸು ನಾನು ಎಷ್ಟೇ ಪ್ರೋಗ್ರೆಸಿವ್ ಆಗಿ ಮಾತಾಡಿದ್ರು ಕೂಡ ಅದು ಬಿ ಜೆ ಪಿ ಒಟ್ಟಿಗೆ ಅಲಿಯನ್ಸ್ ಮಾಡ್ಕೊಳ್ಳೋದ್ರ ಮೂಲಕ ತನ್ನ ವ್ಯಕ್ತಿತ್ವವನ್ನು ಕಳ್ಕೊಂಡಿದೆ. ಹಾಗಾಗಿ ಅದು ಯಾವುದೇ ರೀತಿಯಲ್ಲಿ ಈ ಸಮಾಜದ ಒಳಿತಿಗೆ ಕೆಲಸ ಮಾಡುವಂಥ ಒಂದು ವ್ಯವಧಾನ ಕಳ್ಕೊಂಡಿದೆ. ಮತ್ತು ಮತ್ತು ಎಲ್ಲ ರೀತಿಯಲ್ಲೂ ಕೂಡ ಜೆ ಡಿ ಎಸ್ ಇವತ್ತು ಬಿ ಜೆ ಪಿ ಅಲಯನ್ಸ್ ಮೂಲಕ ಈ ಬಿ ಜೆ ಪಿ ಏನು ಅವರು ಅಕ್ರಮವಾಗಿ, ದೌರ್ಜನ್ಯವಾಗಿ, ದಬ್ಬಾಳಿಕೆ ಮೂಲಕ ಅವರು ನಡ್ಕೊಂಡು ಬಂದಿದ್ದಾರೋ ಅದನ್ನು ಅವರು ಡಿಫೈನ್ ಮಾಡ್ಕೊಳ್ಳೋದ್ರ ಮೂಲಕ ತಮ್ಮ ವ್ಯಕ್ತಿತ್ವಕ್ಕೆ ಧಕ್ಕೆ ತಕ್ಕೊಂಡಿದ್ದಾರೆ. ಮತ್ತು ಯಾವುದೇ ರೀತಿಯಲ್ಲಿ ಅವ್ರನ್ನೂ ಕೂಡ ನಾವು ಕಾನ್ಫಿಡೆನ್ಸ್ ತಗೊಳ್ಳೋಕ್ಕಾಗಲ್ಲ. ಹಾಗಾಗಿ ಕಮ್ಯುನಲಿಸಮ್ ವಿರುದ್ಧ, ಕ್ಯಾಸ್ಟಿಸಮ್ ವಿರುದ್ಧ, ಎಕನಾಮಿಕಲ್ ಈ ಎಕನಾಮಿಕಲ್ ಆಗಿ ಏನು ಬಡತನ ಹೆಚ್ಚು ಮಾಡ್ತಾ ಇದೆ ಈ ದೇಶದಲ್ಲಿ, ಇದ್ರ ವಿರುದ್ಧ ನಾವು ಜೆ ಡಿ ಎಸ್ ಮತ್ತು ಬಿ ಜೆ ಪಿಯನ್ನು ಸೋಲಿಸಲೇಬೇಕಾದಂಥ ಅನಿವಾರ್ಯ ಪರಿಸ್ಥಿತಿಗೆ ಬಂದು ಎರಡು ಸಾವಿರದ ಇಪ್ಪತ್ತ್ಮೂರು ಡಿಸೆಂಬರ್ ಆರು ನಾವು ಒಂದು ಸಮಾವೇಶ ಮಾಡಿ ಬೆಂಗಳೂರಲ್ಲಿ ಒಂದು ಲಕ್ಷ ಜನಕ್ಕೂ ಮೇಲ್ಪಟ್ಟು ಸೇರಿಸಿ ನಾವಲ್ಲೊಂದು ಪಟ್ ಪರ್ಟಿಕ್ಯುಲರ್ ಆಗಿ ಎಲೆಕ್ಷನ್ ಡಿಸಿಷನ್ ತಗೊಂಡ್ವಿ. ಇಪ್ಪತ್ತ್ಮೂರಲ್ಲಿ ಬಿ ಕಾಂಗ್ರೆಸ್ ಸಪೋರ್ಟ್ ಮಾಡಬೇಕು ಅಂತೇಳಿ ಇಪ್ಪತ್ನಾಲ್ಕರ ಗಂಟೆ ಕೆಲಸ ಮಾಡಿ ನಾವು ಇಡೀ ಸ್ಟೇಟ್ ವೈಡ್ ಕೆಲಸ ಮಾಡಿ ಇಪ್ಪತ್ನಾಲ್ಕರ ಎಂ ಪಿ ಎಲೆಕ್ಷನಲ್ಲೂ ಕೂಡ ದೇಶವನ್ನು ಉಳಿಸ್ಕೋಬೇಕಾದಂಥ ಅನಿವಾರ್ಯ ಪರಿಸ್ಥಿತಿ ಇರೋದ್ರಿಂದ ಬಿ ಜೆ ಪಿಯನ್ನು ಅನಿವಾರ್ಯವಾಗಿ ಸೋಲಿಸಬೇಕು ಅಂತ ನಾವು ತೀರ್ಮಾನ ಮಾಡ್ಕೊಂಡ್ವಿ. ಅದರಂತೆ ಅನೇಕ ಪ್ರಗತಿಪರ ಸಂಘಟನೆಗಳು ಕರ್ನಾಟಕದಲ್ಲಿ ಎದ್ದೇಳು ಕರ್ನಾಟಕ ಅನ್ನುವಂಥ ಹೆಸರಲ್ಲಿ ಮತ್ತು ಸಂಯುಕ್ತ ಹೋರಾಟ ಸಮಿತಿ ಅನ್ನೋ ಹೆಸರಲ್ಲಿ, ಆಮೇಲೆ ಡಿ ಎಸ್ ಎಸ್ನ ಅನೇಕ ಬಣ ಬಣಗಳು ಒಂದು ಮಾಡಿಕೊಂಡು ನಾವು ದಲಿತ ಸಂಘರ್ಷ ಸಮಿತಿಗಳ ಐಕ್ಯತಾ ಚಾಲನಾ ಸಮಿತಿ ಅಂತ ಮಾಡಿಕೊಂಡು ಇಡೀ ಸ್ಟೇಟ್ ವೈಡ್ ಕ್ಯಾಂಪೇನ್ ಮಾಡ್ತಾಯಿದ್ದೀವಿ. ಹಾಗೆಯೇ ನಮ್ಮ ಕೋಲಾರ ಕ್ಷೇತ್ರದಲ್ಲಿ ನಾವು ಈ ಹತ್ತಾರು ದಿನಗಳಿಂದ ಎಲೆಕ್ಷನ್ ಡಿಕ್ಲೇರ್ ಆದಾಗಲಿಂದ ಕೂಡ ನಾವು ಕ್ರಿಯಾತ್ಮಕವಾಗಿ ಕೆಲಸ ಮಾಡಿ ಕೆ ಪಿ ಗೌತಮ್ ಅವ್ರನ್ನ ಗೆಲ್ಲಿಸಬೇಕು ಅಂತ ಇಡೀ ಎಲ್ಲ ತಾಲೂಕುಗಳಲ್ಲೂ ಪ್ರೆಸ್ ಕಾನ್ಫರೆನ್ಸ್ ಕರೆದಿದ್ದೀವಿ. ಮತ್ತು ಎಲ್ಲ ಸಮುದಾಯಗಳನ್ನು ಭೇಟಿ ಮಾಡಿ ಮಾತುಕತೆ ಮಾಡಿದ್ದೀವಿ. ಅದರಲ್ಲೂ ಚಿಂತಾಮಣಿ ತಾಲೂಕಿನಲ್ಲಿ ನಮ್ಮ ಮುನ್ರೆಡ್ಡಿ ಮತ್ತು ಶ್ರೀ ಶ್ರೀರಂಗ ಮುಂತಾದ ಸ್ನೇಹಿತರೆಲ್ಲ ಸೇರಿಕೊಂಡು ಪ್ರತಿ ಹಳ್ಳಿನೂ ಭೇಟಿ ಮಾಡಿದ್ದಾರೆ, ಕವಲಿನೂ ಕೂಡ ಕೆಲಸ ಕ್ಯಾಂಪೇನ್ ಮಾಡಿದ್ದಾರೆ. ಅಟ್ ಎನಿ ಕಾಸ್ಟ್ ನಾವು ನಮ್ಮ ಅನಲೈಸ್ ಪ್ರಕಾರ ಯೋಚನೆ ಮಾಡಿದ್ರೆ ಕಾಂಗ್ರೆಸ್ ಅಭ್ಯರ್ಥಿ ಗೌತಮ್ ಗೆಲ್ ಗೆಲ್ತಾರೆ ಅನ್ನುವಂಥ ಒಂದು ಭರವಸೆ ಮೂಡಿದೆ ನಮಗೆ. ಆ ಭರವಸೆಗೆ ಸಂಬಂಧಪಟ್ಟಂಗೆ ಪ್ರತಿಯೊಬ್ಬರು ತಮ್ಮ ಸೋಷಿಯಲ್ ಜವಾಬ್ದಾರಿಯನ್ನು, ವ್ಯಕ್ತಿಗತವಾದ ಜವಾಬ್ದಾರಿಯನ್ನು ಮಾರ್ಪಡಿಸ್ಕೊಂಡು ಓಟಾಗಿ ಮಾಡಿ ಓಟು ಹಾಕಲೇಬೇಕಾದಂಥ ಹೆಚ್ಚುವರಿ ಓಟನ್ನು ಪ್ರತಿ ಮನೆ ಮನೆಗೂ ಹೋಗಿ ಕ್ಯಾಂಪೇನ್ ಮಾಡಿ ಆದಷ್ಟು ಯಾರೂ ಓಟ್ ಮಾಡದೇ ಇರೋ ಥರ ಮಾಡಬಾರ್ದು. ಪ್ರತಿಯೊಬ್ಬರಿಗೂ ಕನ್ವಿನ್ಸ್ ಮಾಡಿ ಪ್ರತಿಯೊಬ್ಬರನ್ನು ಕರ್ಕೊಂಡು ಬಂದು ಓಟ್ ಹಾಕ್ಸೋದ್ರ ಮೂಲಕ ಇಲ್ಲಿ ಕಾರ್ಯಕರ್ತರು ಕೆಲಸ ಮಾಡಲಿ ಅಂತ ನಾನು ವಿನಂತಿಸ್ಕೊಳ್ತಾ ಇದ್ದೀನಿ. ಒಟ್ಟಾರೆ ಇವತ್ತು ಇಡೀ ದೇಶದಲ್ಲಿ ಒಂದು ಅನಾಲಿಸಿಸ್ ಪ್ರಕಾರ, ಆರ್ ಎಸ್ ಎಸ್ ಅನಾಲಿಸಿಸ್ ಪ್ರಕಾರನೇ ಇನ್ನೂರ ಹದಿನೆಂಟು ಸೀಟ್ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಸುಮ್ಮನೆ ಬೂಸ್ಟ್ ಮಾಡ್ತಾ ಇದ್ದಾರೆ ಅಷ್ಟೇ, ನಾನ್ನೂರು ಬರ್ತೀವಿ, ಮುನ್ನೂರು ಐವತ್ತು ಬರ್ತೀವಿ ಅಂತ ಬಿ ಜೆ ಪಿಯವರು. ಆರ್ ಎಸ್ ಎಸ್ ಸಂಘ ಪರಿವಾರದವರೇ ಇನ್ನೂರು ಇನ್ನೂರು ಹದಿನೇಳರ ಸೀಟ್ ಬರ್ತೀವಿ ಅಂತಂದರೆ ಅವರಿಗೆ ಆತಂಕ ಮತ್ತು ಭಯ ಇಟ್ಕೊಂಡು ಮೋದಿಯವರು ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದಾರೆ. ಇಡೀ ಕಾಂಗ್ರೆಸ್ ಬಂದ್ಬಿಟ್ರೆ ಸಂಪತ್ತೆಲ್ಲ ಹಂಚ್ಬಿಡ್ತಾರೆ ಮುಸ್ಲಿಮರಿಗೆ ಅಂತ ಮಾತಾಡ್ತಾ ಇದ್ದಾರೆ. ಕಾಂಗ್ರೆಸ್ ಪ್ರ ಪ್ರಣಾಳಿಕೆಯನ್ನು ಅವರು ಕ್ರಿಟಿಸೈಸ್ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿ ಏನಿದೆ, ಸುಮಾರು ಒಂದು ಲಕ್ಷಕ್ಕೂ ಮೇಲ್ಪಟ್ಟು ಮಹಿಳೆಯರಿಗೆ ನಾವು ಒಂದು ವರ್ಷಕ್ಕೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಹಾಗಾಗಿ ಗೃಹಲಕ್ಷ್ಮಿ ಯೋಜನೆಯನ್ನು ಕೇಂದ್ರ ಸರ್ಕಾರ ಜಾರಿಗೆ ತಗೊಂಡ್ಬಂದು ಇಡೀ ದೇಶದಲ್ಲಿ ಗೃಹಲಕ್ಷ್ಮಿಯನ್ನು ಇಂಪ್ಲಿಮೆಂಟ್ ಮಾಡೋಕ್ಕೆ ಅವರು ಸ್ಟೆಪ್ ತಗೊಂಡಿದ್ದಾರೆ. ಶೇಕಡ ಐವತ್ತು ಪರ್ಸೆಂಟು ಮೀಸಲಾತಿಯನ್ನು ನಿಗದಿಪಡಿಸಿ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿರೋದನ್ನು ಹೆಚ್ಚುವರಿ ಮಾಡ್ತೀವಿ ಅಂತ ಕಾಂಗ್ರೆಸ್ನವರು ಹಾಮಿ ಮಾಡಿದ್ದಾರೆ. ಆಮೇಲೆ ನಮ್ಮ ರಿಸರ್ವೇಷನ್ ಸಂಬಂಧಪಟ್ಟಾಗಿ ಖಾಲಿ ಇರುವ ಎಲ್ಲ ಹುದ್ದೆಗಳನ್ನು ಭರ್ತಿ ಮಾಡ್ತೀವಿ, ಆ ಮೂಲಕ ನಾವು ಮಹಿಳೆಯರಿಗೆ ಫಿಫ್ಟಿ ಪರ್ಸೆಂಟ್ ಮೀಸಲಾತಿ ಕೊಡ್ತೀವಿ ಅಂತ ಪ್ರಣಾಳಿಕೆಯಲ್ಲಿ ಹೇಳಿದ್ದಾರೆ. ಇವೆಲ್ಲವನ್ನು ನೋಡಿದರೆ ಶೋಷಿತ ಸಮುದಾಯಗಳ ಪರವಾಗಿ ಎಸ್ಪೆಷಲಿ ರಾಹುಲ್ ಗಾಂಧಿಯವರು ಕೆಲಸ ಮಾಡ್ತಾಯಿದ್ದಾರೆ. ಅದಕ್ಕೆ ಪೂರಕವಾದ ವಾತಾವರಣ ಕರ್ನಾಟಕದಲ್ಲಿದೆ. ಹಾಗಾಗಿ ಇಪ್ಪತ್ತಕ್ಕೂ ಹೆಚ್ಚು ಸೀಟುಗಳು ಕರ್ನಾಟಕದಲ್ಲಿ ಗೆಲ್ಲುವಂಥ ಒಂದು ಒಳ್ಳೆಯ ವಾತಾವರಣ ಇದೆ. ಅದಕ್ಕೆ ನಮ್ಮೆಲ್ಲರ ಸಹಕಾರ, ಸಹಾನುಭೂತಿ ಮತ್ತು ಪ್ರೀತಿ ಮತ್ತು ನಮ್ಮೆಲ್ಲರ ನಂಬಿಕೆ, ವಿಶ್ವಾಸ ಕಾಂಗ್ರೆಸ್ ಜೊತೆಗೆ ಗುರುತಿಸ್ಕೊಂಡಿರೋದ್ರಿಂದ ಗೆದ್ದೇ ಗೆಲ್ಲುತ್ತೆ ಅಂತ ಒಂದು ಭರವಸೆ ಇದೆ. Thank you for all.